ಈಗ ಆ ಟ್ರೋಫಿ ತೋರಿಸಿದ್ವಿ ನಾವು, ಅದನ್ನ ಯಾರು ಎತ್ತಿ ಹಿಡಿಬೇಕು ಅನ್ನೋದು ಪಟ್ ಅಂತ ಹೇಳಬೇಕು.
ಹನುಮಂತಣ್ಣ.
ಹನುಮಂತು. ಆಪ್ಷನ್ನೇ ಇಲ್ವಾ ಬೇರೆ? ಇವ್ರು ಇಲ್ಲಾಂದ್ರೆ ಇವರು ಆ ಥರ ಇಲ್ಲ. ರನ್ನರ್ ಅಪ್
ಆ,
ಅಯ್ಯೋ ಹ್ಞೂ gouthami.
ತಂಗಿ ಜಿಂಕೆ.
Hanumu definitely ವ್ಯಕ್ತಿತ್ವದ ಗೆಲುವಾಗಬೇಕು. So Hanumu. Runner up runner up Manju ಅವರಾದರೆ ಖುಷಿ ಆಗತ್ತೆ.
ಈ ಆನ್ಸರ್ನ ಲಾಕ್ ಮಾಡಲಾಗಿದೆ.
ಹ್ಞೂ,
ಓಕೆ.
ಈ ಕ್ವೆಶ್ಚನ್ ನಿಮ್ ಕೇಳ ಅವ್ರು ಕೇಳ? ಕ್ವೆಶ್ಚನ್ ಯಾರಿಗೆ ಕೇಳಿ?
ಯಾರಿಗೆ ಬೇಕಾದ್ರೂ ಕೇಳಿ.
ಇವಾಗ ನಮ್ಮ ದಾರಿಗೆ ಬಂದ್ರಿ, ನ್ಯೂಸ್ ಚಾನಲಿಗೆ ಬಂದ್ರಿ ಬಿಗ್ ಬಾಸ್ ಮನೆಯಿಂದ ಈಗ. ಫೈನ್. gouthami, ಮೂರು ಜನ ಫ್ರೆಂಡ್ಶಿಪ್ ಬಗ್ಗೆ ನಾವು ಮಾತಾಡಬೇಕು.
ಯಾ
Gouthami, Mokshitha, Manju.
ಹ್ಞೂ ಹ್ಞೂ
So friendship ಯಾಕೆ ಕ್ಯಾರಿ ಆಗ ಆಗಲಿಲ್ಲ? ಆಮೇಲೆ ಒಂಥರ ರಿವೆಂಜ್ ಥರ ಯಾಕೆ ಆಗ್ತಾ ಹೋಯ್ತು ಲಾಸ್ಟ್ ಲಾಸ್ಟ್ಗೆ? ಮತ್ತೆ ಒಂದಾಗೋ ಪ್ರಯತ್ನಗಳಾಗ್ತಾ ಇತ್ತು, ಬಟ್ ಯಾಕೆ ಅದು ಸರಿ ಹೋಗಲಿಲ್ಲ?
ಯಾ ಹಾಂ
ಯಾಕೆ ನಿಮ್ಮ ಮೂರು ಜನದ ಫ್ರೆಂಡ್ಶಿಪ್ ಬಗ್ಗೆ ಪರ್ಟಿಕ್ಯುಲರ್?
ಹಾಂ ಯಾರ ವಿಷಯದ ಬಗ್ಗೆ? ಸಿ ಫ್ರೆಂಡ್ಶಿಪ್ ಅಂತ ನೋಡಿದಾಗ ಗ್ಯಾಪ್ ಆಯಿತು ಅನ್ನೋದಾದರೆ ಮೋಕ್ಷಿ ಜೊತೆ, ಮೋಕ್ಷಿತ ಜೊತೆ ಗ್ಯಾಪ್ ಆಯಿತು. That is ತುಂಬ ಅಂದರೆ ಆಟದ ಸಲುವಾಗಿ ಅದಾಗ್ತಾ ಇದ್ದಿದ್ದು. ಎಲ್ಲೋ ಒಂದು ಕಡೆ ನಾನು ಅಂದರೆ ನಾನು ಡಿಸ್ಟೆನ್ಸ್ ಮಾಡಿದೆ ಅನ್ನೋದಾದರೆ ನನ್ನ ಮಾತುಗಳು ಅವ್ರಿಗೆ ಅಂದರೆ ಯೋಚನೆಗಳು ಬೇರೆ ಇದ್ದಿದ್ದರಿಂದ ನನ್ನ ಮಾತುಗಳು ಅವ್ರಿಗೆ ನನ್ನ ಥರನೇ ಯೋಚನೆನ ಅವ್ರ ತಲೆಗೆ ಹಾಕ್ತಿದ್ದೀನಿ ಅನ್ನೋ ಮಾತು ಯಾವಾಗ ಒಂದು ಸತಿ ಬಂತು, then I felt this is an individual game, ಎಲ್ಲರೂ ಒಬ್ಬರೊಬ್ಬರೇ ಆಡಬೇಕಾಗಿರತ್ತೆ. ಸೊ ನಾನು ಹೇಳೋದು ಬೇಡ ಅಂತ ಹೇಳಿ ಒಪಿನಿಯನ್ಸ್ ಹೇಳೋದು ಕಡಿಮೆ ಮಾಡ್ತಿದ್ದಂಗೆ, ಸೊ ನಾನು ಅವ್ರ ಜೊತೆ ಇರೋದು ಕಡಿಮೆ ಆಗ್ತಾಯಿತ್ತು. ಅಲ್ಲಿ ಡಿಸ್ಟೆನ್ಸ್ ಗ್ರ್ಯಾಜುವಲಿ ಆಗ್ತಾ ಬಂತು. ಬಟ್ ಈ ಕಡೆ ಅದುವೇ ರೌಂಡ್ ನೋಡಿದ್ರೆ ಮಂಜಣ್ಣನ ಜೊತೆ, ಮಂಜು ಅವ್ರ ಜೊತೆ ಫ್ರೆಂಡ್ಶಿಪ್ ಎಲ್ಲೂ ಇದಾಗಲಿಲ್ಲ, ಆನ್ ಆ್ಯಂಡ್ ಆಫ್ ಆಗ್ತಿತ್ತು ಅಷ್ಟೇ.
ಇಲ್ಲ ಇಲ್ಲ, ಮೂರು ಜನದ ಫ್ರೆಂಡ್ಶಿಪ್ ಓವರ್ ಆಲ್ ಕೇಳ್ತಾ ಇದ್ದೆ.
ಸೊ ಇದು ಗ್ಯಾಪ್ ಆಯಿತು. ಇದು ವಾಪಸ್ ಬರ್ತಾ ಬರ್ತಾ ನಾವು ಎಲ್ಲಿ ತುಂಬ ಕಡಿಮೆ ಜನ ಆಗಕ್ಕೆ ಶುರು ಮಾಡಿದ್ವಿ. ಇನ್ನೇನು ಫ್ಯೂ ಡೇಸ್ ಇದೆ, ಕೋಪ ಬೇಜಾರು ಮನಸ್ಸಲ್ಲಿಟ್ಕೊಂಡು ಪ್ರಯೋಜನ ಇಲ್ಲ, again will have good time ಅಂತ ಹೇಳಿ ಮತ್ತೆ ಮಾತಾಡೋದಕ್ಕೆ ಶುರು ಮಾಡಿದಾಗ ಏನೇ ಆಗಿದ್ರೂ ಅದು ಆಟದ ಸಲುವಾಗಿ ಆಗಿರುತ್ತೆ, ಅದನ್ನು ಮನಸ್ಸಲ್ಲಿಟ್ಕೊಂಡು ಸಾಧಿಸೋದ್ರಲ್ಲಿ ಪ್ರಯೋಜನನೇ ಇಲ್ಲ ಅಂತ ಹೇಳಿ ಮತ್ತೆ ಮೂರು ಜನ ಚಂದ ಮಾತಾಡಲಿಕ್ಕೆ ಟೈಮ್ ಸ್ಪೆಂಡ್ ಮಾಡೋದಕ್ಕೆ ಶುರು ಮಾಡಿದ್ವಿ. ಅಗೇನ್ ಗುಡ್ ಮೆಮೊರೀಸ್ನ ಇನ್ನೊಂದಷ್ಟು ಕ್ರಿಯೇಟ್ ಮಾಡ್ಕೊಂಡ್ವಿ.
ಸೊ ಕೂದಲು ಎಷ್ಟು ಉದ್ದ ಬಂದಿದೆ ಈಗ?
ಇದು ತುಂಬ ಉದ್ದ ಆಗಿದೆ, ಉದ್ದ ಇತ್ತು ಆಲ್ರೆಡಿ, ಇಷ್ಟು ಉದ್ದ.
ಆ್ಯಕ್ಚುಲಿ ನೀವು ನಿಮ್ಮ ಸೀರಿಯಲ್ ಗೆಟಪ್ಪಲ್ಲೇ ಒಳಗಡೆ ಹೋಗ್ತೀರಾ, ತೆಗೆಯುವಾಗ ತುಂಬ ಎಮೋಷ್ನಲ್ ಆಗ್ತೀರಾ.
ಹ್ಞೂ ಹ್ಞೂ
ಎಷ್ಟು ಪ್ರೀಷಿಯಸ್ ಆಗಿತ್ತು ಆ ಮೂಮೆಂಟ್. ಮತ್ತು ನಿಮ್ಮನ್ನು ನೀವು ಜನರ ಮುಂದೆ ಆ ಬಿಗ್ ಬಾಸ್ ಮನೆಯಲ್ಲಿ ನಿಮ್ಮ ವ್ಯಕ್ತಿತ್ವ ಇರ್ಬೋದು, ನಿಮ್ಮ ನಿಜವಾದ ಔಟ್ಲುಕ್ ಜನರ ಮುಂದೆ ಇಡೋದಕ್ಕೆ ಕಷ್ಟ ಆಯ್ತಾ ಅಥವಾ ಏನು ಫೀಲ್ ಮಾಡ್ತಾ ಇದ್ರಿ ಆ ಟೈಮಲ್ಲಿ?
ಒಂದು ಅಂದರೆ three and half four years ನಾನೊಂದು ಪಾತ್ರವಾಗಿ ಕಾಣಿಸ್ಕೋತಾ ಇದ್ದೆ.
ಈಗ ಒಂದು ವ್ಯಕ್ತಿಯಾಗಿ ಒಳಗೆ ಹೋಗ್ತಾ ಇದ್ದೀನಿ. ತುಂಬ ದೊಡ್ಡ ಭಯ ಇತ್ತು.
ಹ್ಮ್.
ಈ ಪಾತ್ರನ ಎಷ್ಟು ಪ್ರೀತಿಸ್ಬಿಟ್ಟಿದ್ರು ಅಂದರೆ ಈ ವ್ಯಕ್ತಿನ ಇಷ್ಟಪಡ್ತಾರ ಅನ್ನೋ ಪ್ರಶ್ನೆ ಹುಟ್ಟಿತ್ತು.
ಹ್ಮ್.
ಯಾಕಂದರೆ ಕಾಂಟ್ರಾಸ್ಟ್, ನಾನು ಏನು ಮಾಡಿದ್ದೆ ಕಂಪ್ಲೀಟ್ ಡೆಡ್ ಆಪೋಸಿಟ್, ಒಂದು ಕಾಯಿಂದು ಎರಡು ಫೇಸ್ ಥರ ಎಕ್ಸೆಪ್ಟ್ ಮಾಡ್ತಾರೆ.
ಕರೆಕ್ಟ್. ಹ್ಮ್.
ಯಾಕಂದರೆ ಕಾಂಟ್ರಾಸ್ಟ್ ಇರೋದ್ರಿಂದ ಅನ್ನೋ ಒಂದು ಹ್ಯೂಜ್ ಭಯ ಇತ್ತು. ಬಟ್ ಆ ಭಯನ ಕಂಪ್ಲೀಟ್ಲಿ ಹೋಗ್ಸಿದ್ದಾರೆ.
ಹ್ಮ್.
ಅದನ್ನ ಎಷ್ಟು ಇಷ್ಟಪಟ್ಟಿದ್ರು ಇದನ್ನು ಮೇ ಬಿ ಅಷ್ಟೇ, ಅದಕ್ಕಿಂತ ಜಾಸ್ತಿ ನಾನೀಗ ನೋಡ್ತಾ ಇದ್ರೆ ನನ್ನ ಎಲ್ಲ ಮೆಸೇಜಸ್ಸನ್ನು ನನ್ನ ಪರ್ಸ್ನಾಲಿಟಿ ಮೇಲೆ ಅಥವಾ ನನ್ನ ವ್ಯಕ್ತಿತ್ವದ ಮೇಲೇ ತುಂಬ ಇಷ್ಟಪಟ್ಟು ಬರ್ತಾ ಇರೋವಂಥ ಮೆಸೇಜಸ್ಸು.
ಹ್ಮ್.
ಸೊ ಅದು ಗೆದ್ದಿದೆ ಅನ್ನೋದಾದರೆ ನಾನು ಎಲ್ಲವೂ ಗೆದ್ದುಬಿಟ್ಟಿದ್ದೀನಿ ಅಂತ ಅನಿಸುತ್ತೆ.
ಹ್ಮ್.
ಸೊ ತುಂಬ ಖುಷಿ ಇದೆ. ತುಂಬ ಎಮೋಷ್ನಲ್ ಆದಂಥ ಮೂಮೆಂಟು ಸಹ ನಾನು ಅದು ತೆಗಿಬೇಕಂದ್ರೆ, Because ನನ್ನನ್ನು ಜನರಿಗೆ ಕನೆಕ್ಟ್ ಮಾಡಿಟ್ಟಿದಂಥ ಅದೊಂದು ಬ್ರಿಡ್ಜ್ ಅದು, ಆ ಪಾತ್ರ.
ಹ್ಮ್. ಹೌದು.
ಅದು ಅದನ್ನು ತೆಗೆದು ಬ್ರೇಕ್ ಮಾಡಿ ಈಗ ಬರ್ತಾ ಇದ್ದೀನಲ್ಲ, ಅದರಿಂದನೇ ನಾನು ಈ ಪ್ಲ್ಯಾಟ್ಫಾರ್ಮಿಗೆ ಬಂದಿದ್ದೀನಿ ಅನ್ನೋದಾದರೆ ಅದರಿಂದನೇ ಆಗಿರುತ್ತೆ. ಅದನ್ನ ಈಗ ಒಂಚೂರು ಪಕ್ಕಕ್ಕಿಟ್ಟು ಬರ್ತಾ ಇದ್ದೀನಲ್ಲ ಅನ್ನೋದೊಂದು ಎಮೋಷ್ನಲ್ ಮೂಮೆಂಟ್ ಇತ್ತು.